ನಮಸ್ತೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಿಮಗೆ ಏನು ಬರದೇ ಇರ್ಬೋದು, ಆದರೆ ನಮಗೆ ಅದೇ ಸ್ಫೂರ್ತಿ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ. ಇನ್ನೂ ಹೆಚ್ಚಿನ ಕಂಟೆಂಟ್ಗಳನ್ನು ನಾವು ಕೊಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಬೆಂಬಲ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದ. ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೇಳಕ್ ಹೊರಟಿರೋಂಥ ಕತೆ ಊಜಾ ಬೋರ್ಡ್ದು. ಈ Ouija board ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಗೊತ್ತಿಲ್ಲ ಅಂದರೆ ಆ Ouija board ಅನ್ನೋದು ಅದು ಒಂದು ಆತ್ಮಗಳ ಜೊತೆ ಮಾತಾಡೋಕ್ಕಿರುವಂಥ ಒಂದು ಸಾಧನ ಅಂತ ಹೇಳ್ಬೋದು. ಈ ಘಟನೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ನಮ್ಮ ಕರ್ನಾಟಕದವರಾದ ತುಮಕೂರಿನ Rajesh ಅವರು. Rajesh ಅವರು ಆಗ PUC ಓದ್ತಾ ಇದ್ರು ತುಮಕೂರಲ್ಲಿ. ಆವಾಗ ಸಮ್ಮರ್ ಹಾಲಿಡೇಸ್ನಲ್ಲಿ ನಡೆದಿರುವಂಥ ಘಟನೆ ಇದು. ಆ ಸಮ್ಮರ್ ಹಾಲಿಡೇಸ್ ಬಂದಾಗ Rajesh ಅವ್ರ ಮನೆಗೆ ಅವರ ಒಂದು 3 ಜನ ಸ್ನೇಹಿತರು, ಕ್ಲೋಸ್ ಫ್ರೆಂಡ್ಸು, ಅವ್ರ ಮನೆಗೆ ಡೈಲಿ ಬರೋದು, ಅಲ್ಲೇ ಇರೋದು, ಆಟ ಆಡೋದು, ಏನಾದ್ರು ಹವ್ಯಾಸಗಳು ಮಾಡೋದು, ಈ ಥರ ಎಲ್ಲ ಇತ್ತಂತೆ ಸಮ್ಮರ್ ಹಾಲಿಡೇಸಲ್ಲಿ. ಒಂದಿನ ಹೀಗೆ ಎಲ್ಲ ಬೇಜಾರಾಗಿ ಕೂತಿದ್ರಂತೆ. ಆಗ ಏನಾದ್ರು ಒಂದು ಇಂಟ್ರೆಸ್ಟ್ ಆಗಿರೋ ಆಟ ಆಡಬೇಕು ಅಂತ ಎಲ್ಲರೂ ಮಾತಾಡ್ಕೊತಿದ್ರಂತೆ. ಆಗ Rajesh ಅವರು ಈ ಥರ Ouija board ಇದೆಯಲ್ಲ ಹಾಗೆ ಮಾಡೋಣ ಅಂತ ಹೇಳಿದ್ರಂತೆ. ಅದಕ್ಕೆ ಅವ್ರ ಸ್ನೇಹಿತರು ಅವೆಲ್ಲ ಸುಳ್ಳು ಕಣ, ಅದೆಲ್ಲ ಏನು ನಡೆಯಲ್ಲ ಏನಿಲ್ಲ ಅಂತ ಹೇಳಿದ್ದಾರೆ. ಟ್ರೈ ಮಾಡೋಣ ಕಣ, ಸುಮ್ಮನೆ ಹೆಂಗೂ ಬೋರ್ ಹಿಡಿತದೆ, ಒಂದು ಟ್ರೈ ಮಾಡೋಣ ಬಿಡು, ಏನು ಭಯ ಆಗಂಗಿದ್ರೆ ನೀವು ಹೋಗ್ಬಿಡ್ರಪ್ಪ ನೀವು ಅಂತ ಹೇಳಿದ್ರಂತೆ. ಏನು ಭಯ, ಯಾರೋ ಭಯ ಅಂತ ಎಲ್ಲ ಹುಡುಗರು ಸರಿ ಆಡೋಣ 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 ಅಂತ ಎಲ್ಲ ಡಿಸೈಡ್ ಮಾಡೇಬಿಟ್ರಂತೆ. ಸರಿ, ಆಮೇಲೆ ಈ Ouija board ಅದು ಹೇಗಿರುತ್ತೆ, ಅದನ್ನ ಹೆಂಗೆ ಮಾಡೋದು ಅಂತ ಅಲ್ಲೇ ಹತ್ರದಲ್ಲಿರೋ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಇಂಟರ್ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿದ್ದಾರೆ. ಎಲ್ಲ ಸರ್ಚ್ ಮಾಡಿ ಮನೆಗೆ ಬಂದು ಅದು Ouija board ಮಾಡೋ ಪ್ರಿಪ್ರೇಷನ್ ಮಾಡಿದ್ದಾರೆ. ಮತ್ತು ತುಂಬ ಸರಿ ಟ್ರೈ ಮಾಡಿದ್ದಾರಂತೆ Ouija board ಮಾಡೋಕ್ಕೆ. ಅವ್ರಿಗೆ ಏನೇ ಮಾಡಿದ್ರೆ ಏನಾದ್ರು ಒಂದು ಮಿಸ್ಟೇಕ್ ಆಗುತ್ತಂತೆ, ಅದು ಆಗ್ತಾನೆ ಇರಲಿಲ್ಲಂತೆ. ಅದು ತುಂಬ ಅಡಚಣೆಗಳು ಆಗಿದೆ ಅವ್ರಿಗೆ. ಕೊನೆಗೂ ಎಲ್ಲರೂ ಸೇರಿ ಹೇಗೋ ಕಷ್ಟಪಟ್ಟು Ouija board ರೆಡಿ ಮಾಡಿದ್ದಾರೆ. ಇವಾಗ ಅದನ್ನು ಆಡಬೇಕು ಅಂದರೆ ಅವ್ರ ಮನೇಲಿ ಇವಾಗ ರಾತ್ರಿ ತನಕ ಕಾಯಬೇಕು. ಯಾಕೆಂದರೆ ಅವ್ರ ಮನೇಲಿ ಎಲ್ಲ ಇದ್ದೇ ಇರ್ತಾರೆ, ರೂಮ್ಗೆ ಬರೋರು ಹೋಗೋರು ಇದ್ದೇ ಇರ್ತಾರೆ. ರಾತ್ರಿ ಎಲ್ಲ ಮಲಗಿದ ಮೇಲೆ ಯಾವ ಡಿಸ್ಟರ್ಬೆನ್ಸ್ ಇರಲ್ಲ. ಆವಾಗ ನಮಗೂ ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ, ನಮ್ಮ ಸುತ್ತಮುತ್ತ ಏನೇನು ನಡೆದ್ರು ನೀಟಾಗಿ ಗೊತ್ತಾಗುತ್ತೆ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸರಿ ಅಂತ Rajesh ಅವ್ರ ಫ್ರೆಂಡ್ಸ್ ಅವ್ರ ಮನೇಲಲ್ಲೇ ಇವತ್ತು ನಾವು ಅಲ್ಲಿ ಅವ್ರ ಮನೇಲೇ ಇರ್ತೀವಿ, ಅಂತ ಹೇಳ್ಬಿಟ್ಟು ವಾಪಸ್ ಬಿಟ್ಟು ಬಂದಿದ್ದಾರೆ ಎಲ್ಲ. ಸರಿ, ರಾತ್ರಿ 11:30 12 ಗಂಟೆ ಆಯ್ತಂತೆ. ಎಲ್ಲ ಒಂದು ಟೇಬಲ್ ಹಾಕ್ಬಿಟ್ಟು Ouija board ಅದ್ರ ಮೇಲಿಟ್ಟು ಅಕ್ಕಪಕ್ಕ ಆ ಕಡೆ ಈ ಕಡೆ ಕ್ಯಾಂಡಲ್ ಅಂಟಿಸಿದ್ದಾರೆ. ಕ್ಯಾಂಡಲ್ ಅಂಟಿಸ್ಬಿಟ್ಟು ಆತ್ಮನ ಕರೆಯೋ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ತುಂಬ ಅಲ್ಲಿ ಪ್ರಯತ್ನ ಪಟ್ಟರು, ಅಲ್ಲಿ ಏನು ನಡೀಲೇ ಇಲ್ವಂತೆ. ಆ Ouija board ಕಾಯಿನ್ ಮಾತ್ರ ಯಾವುದೇ ಕಾರಣಕ್ಕೂ ಮೂವೇ ಆಗಿಲ್ವಂತೆ. ಇವೆಲ್ಲ ಆಗಲ್ಲ, ಸುಮ್ಮನೆ ಟೈಮ್ ವೇಸ್ಟು ಅಂತ ಮಾತಾಡ್ಕೊಂತಿದ್ರಂತೆ ಅವರವರೇ. ಆದ್ರೂ ಛಲ ಬಿಡದೆ ಪ್ರಯತ್ನ ಮಾಡ್ತಾನೆ ಇದ್ರಂತೆ. ಆಗ ಎಲ್ಲರೂ ಆತ್ಮ ಇದೆ ಅಂತ ನಂಬಿಟ್ಟು ಟ್ರೈ ಮಾಡೋಣ ಒಂದ್ಸಲಿ, ಎಲ್ಲರೂ ದೃಢ ನಿರ್ಧಾರ ಮಾಡಿ ಅಂತ ಆ ಎಲ್ಲರೂ ಆ ಕಾಯಿನ್ ಮೇಲೆ ಕೈ ಇಟ್ಟು ಫುಲ್ಲು ಸೀರಿಯಸ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಆತ್ಮ ಇದೆ ಆತ್ಮ ಇದೆ ಅಂತ ನಂಬ್ಕೊಂಡು ಹತ್ರದಲ್ಲಿ ಯಾವ್ದಾರು ಆತ್ಮ ಇದ್ರೆ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ನಾವು Ouija board ಕೈ ಇಟ್ಬಿಟ್ಟು ಎಲ್ಲರೂ ಕಾಯಿನ್ ಮೇಲೆ ಕರೆದಿದ್ದಾರೆ. ಆಗ ಕಾಯಿನು ಇದು sudden ಆಗಿ ಇದ್ದಕ್ಕಿದಂಗೆ ನೋವಾಯ್ತಂತೆ.
All right, now we're playing with Ouija. Are you playing again or no? Okay. All righty. All right. Are there any spirits here that want to contact us? Only good spirits, no bad spirits. Please. Is there any good spirits here that want to contact us?
ಆಗ ಎಲ್ಲ ಏ ನೀನು ಮಾಡ್ತಿದ್ಯಾ ನೀನು ಮಾಡ್ತಿದ್ಯಾ, ತಮಾಷೆ ಮಾಡಬೇಡಿ, ಸೀರಿಯಸ್ ಆಗಿರಿ ಅಂತ ಹೇಳಿದ್ರೆ, ಇಲ್ಲ ಕಣಪ್ಪ ನಾನು ಮಾಡಿಲ್ಲ ನಾನು ಮಾಡಿಲ್ಲ ಅಂತ ಎಲ್ಲ ಹೇಳಿದ್ರು. ಸರಿ ಅಂತ ಮತ್ತೆ ಟ್ರೈ ಮಾಡಿದ್ದಾರೆ. ಮತ್ತೆ ಅವರು ಗೊತ್ತಿಲ್ಲದೇನೆ ಅಲ್ಲಿ ಯಾವುದೋ ಒಂದು ಆತ್ಮ ಬಂದಿದೆ. ಆ ಆತ್ಮ ಇವರ ಸೂಕ್ಷ್ಮ ಮನಸ್ಸಿನ ಪ್ರಭಾವ ಬೀರಿ ಅದರಿಂದ ಕಾಯಿನ್ ಅದು ಮಾಡಿಸ್ತಾ ಇದೆ. ಸರಿ, ಅವ್ರು ಅನ್ಕೊಂಡು ಇದಕ್ಕಿಂತ ಭಯಾನಕವಾಗಿ ಅದು ಆಗಿದೆ. ಹಾಗೆ ಅವರ ಆತ್ಮನ ಕೇಳಿದ್ದಾರೆ, ನೀನ್ ಯಾರು, ನಿನ್ನ ಹೆಸರೇನು ಅಂತ. ಅದಕ್ಕೆ ಅದು ಅದ್ರ ಹೆಸರು ನವೀನ್ ಅಂತ ಏನೋ ಹೇಳಿದೆ, ಆ ಲೆಟರ್ಸ್ ಅಲ್ಲಿ ಮಾರ್ಕ್ ಮಾಡಿ. ಸರಿ, ನೀನು ಹೇಗ್ ಸತ್ತೆ ಅಂತ ಕೇಳಿದ್ದಾರೆ. ಆಗ ಈ ತರ ಕೆರೆಯಲ್ಲಿ ಈಜೊಡೆಯಕ್ಕೆ ಹೋಗಿ ಸತ್ತೋಗಿದ್ದೀನಿ ಅಂತ ಹೇಳಿದೆ ಅದು. ಆಗ ನೀನು ಒಬ್ಬನೇ ಹೋಗಿದ್ದ ಅಲ್ಲಿ, ಅವಾಗ ನಿನ್ನ ಏಜ್ ಎಷ್ಟಾಗಿತ್ತು ಅಂತ ಕೇಳಿದ್ದಾರೆ. ಅದು 30 ವರ್ಷ ಅಂತ ಹೇಳಿದೆ. ನಿಂಗೆ ಅಕ್ಕಪಕ್ಕ ಯಾರು ಕಾಪಾಡೋದು ಬರ್ಲಿಲ್ಲ ಅಂದ್ರೆ, ಇಲ್ಲ ಅಕ್ಕಪಕ್ಕ ಯಾರೂ ಇಲ್ಲ ಅಂತ ಅದು ನೋ ಅಂತ ತೋರಿಸಿದೆ. ಸರಿ, ಅಷ್ಟು ಕೇಳ್ಕೊಂಡು ಆತ್ಮಕ್ಕೆ ಆ ಕನ್ವರ್ಸೇಷನ್ ಪೂರ್ತಿ ಮಾಡಿ ಗುಡ್ ಬೈ ಅಂತ ಅದು ಹೇಳ್ಬಿಟ್ಟು ಕಳಿಸ್ಬೇಕಾದ್ರೆ ಅವ್ರು ಹಂಗೆ ಮಾಡಿಲ್ಲ. ಬಂದಿರೋ ಆತ್ಮಕ್ಕೆ ಯಾವುದೇ ಕಾರಣಕ್ಕೂ ಫಿಸಿಕಲ್ ಆಕ್ಟಿವಿಟಿ ಮಾಡೋ ಪರ್ಮಿಷನ್ ಅಲ್ಲಿ ಸುತ್ತಮುತ್ತ ಕೊಡಲೇಬಾರ್ದು. ಆದರೂ ಇವ್ರು ಏನು ಮಾಡಿದ್ದಾರೆ, ನೀನು ನಿಜವಾಗ್ಲೂ ಬಂದಿದೆ ಅಂತ ಏನು ಗ್ಯಾರಂಟಿ, ಇದ್ರಲ್ಲಿ ನಿಮ್ಮಲ್ಲಿ ಯಾರೋ ಮೂವ್ ಮಾಡ್ತಾ ಇದ್ದಾರೆ ಕಾಯಿನು ಅಂತ ನಮ್ಗೆಲ್ಲರಿಗೂ ಡೌಟ್ ಇದೆ. ನೀವು ನಿಜವಾಗ್ಲೂ ಬಂದಿರೋದೇ ಸತ್ಯ ಆದರೆ ನಿಮ್ಮ ರೂಮಲ್ಲಿ ಏನಾದ್ರು ಒಂದು ಹಿಂಗೆ ಅಲ್ಸೋದು, ಏನಾದ್ರು ಒಂದು ಪೀಡ್ಸೋದು, ಆ ಥರದ್ದು ಏನಾದ್ರು ಮಾಡು ಅಂತ ಕೇಳಿದ್ದಾರೆ.
ಆಗ ಅದು ಏನು ರಿಪ್ಲೈ ಮಾಡಿಲ್ಲ. ಆಮೇಲೆ ಮತ್ತೆ ಎಲ್ಲ ಸೀರಿಯಸ್ ಆಗಿ ಕೇಳಿದ್ದಾರೆ, ನೀನು ಮಾಡಿಲ್ಲ ಅಂದ್ರೆ ಇಲ್ಲಿ ಬಂದಿರೋದು ಸುಳ್ಳು, ಇಲ್ಲಿ ನಡೆದಿರೋದೆಲ್ಲ ಸುಳ್ಳು ಅಂತ ನಾವು ನಂಬ್ತೀವಿ ಅಂತ ಎಲ್ಲರೂ ಆ ಕಾಯಿನಿಂದ ಕೈ ತೆಗೆದ್ಬಿಟ್ಟಿದ್ದಾರೆ. ಆಗ ಸಡನ್ ಆಗಿ ಅವರ ಮಂಚದ ಪಕ್ಕ ಇದ್ದಿದ್ದಂಥ ಫ್ಲವರ್ ವಾಸ್ ಅದು ಕೆಳಗಡೆ ಬಿದ್ದೊಟ್ಟು ಪಟ್ ಅಂತ ಒಡೆದೋಗಿದೆ. ಆಗ ಎಲ್ರಿಗೂ ಭಯ ಆಗಿ ರೂಮಿಂದ ಎಲ್ಲ ಓಡೋಗ್ಬಿಟ್ಟಿದ್ದಾರೆ. ಆದರೆ ಅವರು ಕರೆಸಿರೋ ಆತ್ಮ ಮಾತ್ರ ಮತ್ತೆ ರಿಟರ್ನ್ ಅವರು ಕಳಿಸ್ಬೇಕು ಅಂತ ಅವರು ಗೊತ್ತಿತ್ತು ಎಲ್ಲೋ ಗೊತ್ತಿಲ್ಲ, ಆದರೆ ಆತ್ಮ ಅಲ್ಲಿ ಇದೆ, ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದೆ ಆತ್ಮ. ಅದಕ್ಕೆ ಹೇಳೋದು, ಇಂಥ ಭಯಾನಕ ಆಟಗಳು ಇವೆಲ್ಲನೂ ಯಾವುದೇ ಕಾರಣಕ್ಕೂ ನಾವು ಟ್ರೈ ಮಾಡಬಾರ್ದು. ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡ್ಬೇಕು. ಇಲ್ಲ ಮಾಡಿದ್ರು ಸಂಪೂರ್ಣವಾಗಿ ಎಲ್ಲ ತಿಳ್ಕೊಂಡು ಸಂಪೂರ್ಣವಾಗಿ ಏನೇನಿದೆ ಎಲ್ಲ ಮುಗಿಸ್ಬಿಡ್ಬೇಕು. ಆಮೇಲೆ ರಾಜೇಶ್ ಅವರು ಹೇಳಿದ್ದಾರೆ ಫ್ರೆಂಡ್ಸ್, ಏ ಬಂದ್ರು ಏನಾಗಿದೆ ನೋಡೋಣ, ಅದು ಸುಮ್ಮನೆ ಎಲ್ಲ ಅದು ತುದಿಲಿಟ್ಟಿದ್ದು ಕಾರಣ ಅದಕ್ಕೆ ಬಿದ್ದಿರ್ಬೇಕು, ಏನಾಗಿರಲ್ಲ ಬನ್ರಿ ನೋಡೋಣ ಅದೇನಾಗಿದೆ ಅಂದ್ರೆ, ಇಲ್ಲಪ್ಪ ನಾವು ಬರಲ್ಲ, ನೀನ್ ಬೇಕಾದ್ರೆ ಹೋಗು ಅಂತ ಫ್ರೆಂಡ್ಸ್ ಎಲ್ಲ ಮನೆಗೆ ಹೊಟ್ಟೋಗಿದ್ದಾರೆ ವಾಪಸ್. ಆದ್ರೆ ರಾಜೇಶ್ ಅವರು ತುಂಬಾ ಯೋಚನೆ ಮಾಡಿ ತುಂಬಾ ಧೈರ್ಯ ಮಾಡಿ ಮಾಡೋದು ಬೇಡ ಅಂತ ಯಾರು ಏನಾಗಲ್ಲ ಅಂದ್ಕೊಂಡು ರೂಮ್ ಒಳಗೆ ಹೋಗಿದ್ದಾರೆ. ಅದರ ರಾತ್ರಿ ಹೊತ್ತು ಅಲ್ಲಿ ಏನೂ ನಡೆದಿಲ್ಲ. ಮತ್ತೆ ಅವ್ರ ಪಾಡಕ್ಕೆ ಅವ್ರು ಮಲ್ಕೊಂಡಿದ್ದಾರೆ. ಇನ್ನೊಂದು ದಿನ ಅವ್ರ ಫ್ರೆಂಡ್ಸ್ ಎಲ್ಲ ರಾಜೇಶ್ ಅವ್ರ ಮನೆಗೆ ಬೆಳಿಗ್ಗೆನೆ ಓಡೋಗ್ಬಿಟ್ಟಿದ್ದಾರೆ, ಎಲ್ಲ ಏನಾಗಿದೆ ಅಂತ ನೋಡೋಕ್ಕೆ. ಆಗ ಬಂದು ನೋಡಿದ್ರಂತೆ ಆ ರಾಜೇಶ್ ಇನ್ನೂ ಮಲ್ಕೊಂಡೇ ಇದ್ದಂತೆ. ಅವ್ರ ಮನೆಗೆ ಬಂದಾಗ ಅಯ್ಯೋ ಏನು ನಡೆದಿಲ್ಲ ಬಿಡು, ಇನ್ನೂ ಮಲಗಿದ್ದಾನೆ ಅಂತ ಬಂದು ಎಬ್ಬರಿಸಿದ್ದಾರೆ. ಏನಾಯ್ತು ರಾತ್ರಿ ಅಂತ ಕೇಳಿದ್ದಾರೆ. ಜಾಸ್ತಿ ಮಾತಾಡಕ್ ಹೋಗಿಲ್ಲ ಅಂತ ಎಲ್ಲ ಇವಾಗಿದ್ದ ಅಂದ್ಬಿಡು ಅಂತ ಫ್ರೆಂಡ್ಸ್ ಎಲ್ಲ ಸುಮ್ಮನೆ ಆಗಿದ್ರೆ ಅವರು ಏನು ಮನೇಲೆಲ್ಲ ಏನು ನಡೆದಿದೆ ಅಂತ ಏನು ಹೇಳಕ್ ಹೋಗಿಲ್ಲ. ಹೀಗೆ ದಿನ ದಿನ ರಾಜೇಶ್ ಅವರ ಕ್ಯಾರೆಕ್ಟ್ರು ಚೇಂಜ್ ಆಗ್ತಾ ಹೋಯ್ತಂತೆ. ಫ್ರೆಂಡ್ಸ್ ಮಾತಾಡ್ಸಿದ್ರೆ ಮಾತಾಡಲ್ಲ, ಅವ್ರ ಜೊತೆ ಸೇರ್ತಾ ಇರ್ಲಿಲ್ವಂತೆ. ನೀವು ಯಾರ ನನಗೆ ಗೊತ್ತೇ ಇಲ್ಲ ಅನ್ನೋನಂತೆ. ಮನೇಲಿ ಎಲ್ಲ ಅವರು ವೆಜ್ ತಿನ್ನೋರು, ಇವನೇ ನಾನ್ ವೆಜ್ ಬೇಕು ನಾನ್ ವೆಜ್ ಬೇಕು ಅಂತ ಸ್ಟಾರ್ಟ್ ಮಾಡಿದ್ನಂತೆ. ನಾನ್ ವೆಜ್ ಹೋಟ್ಲಿಗೆ ಹೋಗೋದು, ಊಟ ಮಾಡೋದು, ಈ ಥರ ಎಲ್ಲ ಶುರು ಮಾಡಿದ್ನಂತೆ ಅವನು. ಆಗ ಫ್ರೆಂಡ್ಸ್ ಎಲ್ಲ ಒಂದಿನ ಕೇಳಿದ್ರೆ, ಏನು ಹಿಂಗಾಡ್ತಿದ್ಯ, ಏನಾಗಿದೆ ನಿಮಗೆ, ಸುಮ್ಮನೆ ಹೋಗಲ್ಲ ಮಾಡ್ಬೇಡ, ನಮಗೂ ಗೊತ್ತು ಅದು ನೀನೇ ಮೂವ್ ಮಾಡಿರೋದು ಅಂತ, ಏನು ಈ ಥರ ಎಲ್ಲ ಡೌ ಮಾಡಬೇಡ ಅಂದರೆ ನಾನು ಕೇಳಿದೆ, ಏನು ಏನು ಮಾಡಿರೋದು, ಏನು ಏನು ಮಾತಾಡ್ತಿದ್ದೀರಾ, ಯಾರು ನೀವು ಅಂತ ಅವ್ರ ಮೇಲೆ ದಬಾಯಿಸ್ಬಿಟ್ಟಿದ್ದೇನೆ. ಅವಾಗ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಏನೋ ನಡ್ದಿದೆ ಅಂದ್ಬಿಟ್ಟು ರಾಜೇಶ್ ಅವ್ರ ಫ್ರೆಂಡ್ಸು ಏನಪ್ಪ ಅವ್ರ ಮನೇಲಿ ಏನೋ ಬೇಡ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರಂತೆ. ಆಗ ರಾಜೇಶ್ ಅವರ ಅಮ್ಮ ಫೋನ್ ಮಾಡಿದ್ರಂತೆ ಅವ್ರ ಫ್ರೆಂಡ್ಗೆ, ಏನಪ್ಪ ಅಂತ ಈ ಥರ ಎಲ್ಲ ಮಾಡ್ತಾ ಇದ್ದೀನಿ, ಏನಾಯಿತು ಏನಾಯ್ತು ನಿಜ ಹೇಳಿ ಅಂತ. ಆಗ ಈ ಥರ ಮನೇಲಿ ಈ ಥರ Ouija board ಮಾಡಿ ಈ ಥರ ಆಟ ಆಡಿದ್ವಿ, ಆದರೆ ಅದು ಆತ್ಮ ಅಂತ ನಮಗೆ ಗೊತ್ತಿರಲಿಲ್ಲ, ನಾವೇ ಯಾರೋ ನಮ್ಮಲ್ಲಿ ಯಾರೋ ಮಾಡಿರೋದು, ಅದು ಸುಮ್ಮನೆ ಬೇಕು ಅಂತ ಆಟ ಆಡ್ತಿದ್ದಾರೆ ಅಂತ ನಾವು ಸುಮ್ಮನೆ ಆದ್ವಿ. ಆದರೆ ಇವ್ನು ನೋಡಿದ್ರೆ ಬರ್ತಾ ಬರ್ತಾ ಈ ಥರ ಆಗ್ತಾ ಇದ್ದಾನೆ, ನಮಗೂ ಯಾಕೋ ಡೌಟ್ ಬರ್ತಾ ಇದೆ ಅಂತ ಹೇಳಿದ್ರಂತೆ. ಇದು ಗೊತ್ತಾದ ತಕ್ಷಣ ಅವ್ರ ಅಮ್ಮ ಫುಲ್ಲು ಗಾಬರಿ ಬಿದ್ದು ಅವ್ರ ಮನೇಲೆಲ್ಲ ಹೇಳಿದಾರೆ ಈ ಥರ ಎಲ್ಲ ಆಗಿದೆ ಅಂತ. ಆಗ ಮನೇಲವರೆಲ್ಲ ನಿಮ್ಗೆ ಹೇಳ್ದಂಗೆನೆ ಮಾರಮ್ಮನ ದೇವಸ್ಥಾನಕ್ಕೆ ಒಂದ್ಸಲಿ ಕರ್ಕೊಂಡು ಹೋಗೋಣ, ನೋಡೋಣ ಏನಾಗುತ್ತೆ ಅಂತ ಡಿಸೈಡ್ ಮಾಡಿದ್ದಾರೆ. ಸರಿ ಅಂತ ಪಾಪ ಎಲ್ಲ ಹೋಗ್ಬೇಕು ಇವತ್ತು ಅಂತ ಅವನ್ನ ಕರ್ಕೊಂಡು ಮಾರಮ್ಮನ ದೇವಸ್ಥಾನ ಹತ್ರ ಹೋಗಿದ್ದಾರೆ. ಇನ್ನೇನು ದೇವಸ್ಥಾನದ ಗೇಟ್ ಒಳಗಡೆ ಹೋಗ್ಬೇಕು, ಅಷ್ಟರಲ್ಲಿ ಅವ್ನಿಗೆ ಏನಾಯ್ತು ಏನೋ ಗೊತ್ತಿಲ್ಲಂತೆ, ಸಿಕ್ಕಿದಂಗೆ ಕಿರ್ಚ್ಕೊಂಡು ಕಿರ್ಚ್ಕೊಂಡು ಓಡೋಗ್ಬಿಟ್ಟಿದ್ದೇನಂತ ಅಲ್ಲಿಂದ. ಅವನ್ನ ಇಟ್ಕೊಂಬರಕ್ಕೇನೆ ಏನು ಅವ್ರ ಫ್ರೆಂಡ್ಸ್ ಎಲ್ಲ ಅವ್ರ ಹಿಂದೆ ಓಡಿ ತಡೆದ್ರು ನಿಂತ್ಕೊಂತಿಲ್ವಂತ, ಏನು ಓಡ್ತಾನಂತ ಹೆಂಗೇನೆ. ಆಗ ಅವ್ರಿಗೆ ಏನು ಮಾಡೋದಪ್ಪ ಈ ಥರ ಆಗೋಯ್ತು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ರಂತೆ. ಆಗ ಅವ್ರ ಪರಿಚಯ ಇರೋರು ಒಬ್ಬರು ಸ್ವಾಮೀಜಿ ಇದ್ದಾರೆ, ಮನೆಗೆ ಬಂದು ನೋಡ್ತಾರೆ ಅದೇನು ಅಂತ ಅಂದ್ಬಿಟ್ಟು ಸರಿ ಅಂತ ಅವ್ರ ಮನೆಗೆ ಕರ್ಕೊಂಡೋಗಿ ಆ ಸ್ವಾಮೀಜಿ ನೋಡಿ ಅವನಿಗೆ ಯಾವ ಆತ್ಮ ಇರೋದು ಕನ್ಫರ್ಮ್ ಆಗಿದೆ. ಆಗ ಅವ್ರನ್ನ ರೂಮಲ್ಲಿ ಕೂಡಿಸ್ಕೊಂಡು ಅಲ್ಲಿ ಒಂದು ಮಂತ್ರ ಹಾಕಿ ಏನೋ ಒಂದು ಮಂತ್ರ ಹೇಳಿ ಅವನಿಗೆ ತಾಯ್ತ ಏನೋ ಕಟ್ಟಿದ್ರಂತೆ. ಆ ತಾಯ್ತ ಕಟ್ಟಿದ್ಮೇಲೆ ಸ್ವಲ್ಪ ನಾರ್ಮಲ್ ಆಗಿ ಸ್ಟಾರ್ಟ್ ಮಾಡೋದಂತೆ. ಆಗ ಆದಷ್ಟು ಬೇಗ ಇದಕ್ಕೊಂದು ಪೂಜೆ ಮಾಡಿ ಆತ್ಮನ ಬಂಧನ ಮಾಡಬೇಕು, ಇಲ್ಲಾಂದರೆ ತುಂಬ ಅಪಾಯ ಇದೆ ನಿಮ್ಮ ಅಕ್ಕಂಗೆ ಅಂತ ಹೇಳೋದ್ರಂತೆ. ಸರಿ ಅಂದ್ಬಿಟ್ಟು ಸ್ವಲ್ಪ ದಿನ ಆದಮೇಲೆ ಆ ಪೂಜೆ ಎಲ್ಲ ಮಾಡಿಸಿ ಆತ್ಮ ಬಂಧನ ಮಾಡಿಸಿ ಆಗ ಕೇಳಿದ್ದಾರೆ ಸ್ವಾಮೀಜಿ, ಏನು ವಿಷಯ ಹೇಳಿ ನೀನು ಅಂತ ಎಲ್ಲ ಹೇಳಿದೆ. ಸರಿ ಅಂತ ಆತ್ಮಕ್ಕೆ ಬಂಧನ ಮಾಡೋ ಬದಲು ಥರ ಮುಕ್ತಿ ಕೊಡಿಸಿದ್ದಾರೆ. ಇದೆಲ್ಲ ಆದಮೇಲೆ ಅವ್ರ ಮನೇಲಿ ಎಲ್ಲರಿಗೂ ಸರಿಯಾಗಿ ಬೈದಿದ್ದಾರೆ. ನೋಡ್ರಪ್ಪ, ನೀವು ಹುಡುಗಾಟ ಏನು ಮಾಡ್ಬಿಡ್ತೀರ ನೋಡಿ, ಏನೇನು ಅಪಾಯಗಳಾಗ್ತವೆ, ಅದರಿಂದ ಏನೇನು ದುರಂತ ಆಗ್ತವೆ, ಅಕಸ್ಮಾತ್ ನಿಮ್ಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕು ಅಂತ ಎಲ್ಲರಿಗೂ ಕ್ಲಾಸ್ ತಗೊಂಡು ಇನ್ಮೇಲೆ ಇಂಥವಕ್ಕೆಲ್ಲ ಕೈ ಹಾಕಕ್ಕೆ ಹೋಗಬೇಡಿ, ನಮ್ ಕಣ್ಣಿಗೆ ಕಾಣಿಸಿಲ್ಲ ಅಂದರೆ ಅದು ಇಲ್ವೇ ಇಲ್ಲ ಅನ್ಕೊಳ್ಳೋದು ನಮ್ಮ ತಪ್ಪು. ಇವೆಲ್ಲ ಇದೆ, ನಾವು ಆಗಿನ ಕಾಲದಲ್ಲಿ ತುಂಬ ನೋಡಿದ್ವಿ, ಈಗ ಸ್ವಲ್ಪ ಕಮ್ಮಿ ಇರ್ಬೋದು, ಆದರೆ ಅದು ನಶೋಗಿಲ್ಲಪ್ಪ, ಇನ್ನೂ ಇದೆ, ಹುಷಾರಾಗಿರ್ರಿ, ಇನ್ಮೇಲೆ ಈ ಥರ ಎಲ್ಲ ಮಾಡಬೇಡಿ ಅಂತ ಮನೆಯಲ್ಲಿ ಬುದ್ಧಿ ಹೇಳಿದ್ದಾರೆ ಎಲ್ಲ. ಅವರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಆದಮೇಲೆ ಎಲ್ಲಿ ಅವರು ಒಬ್ಬೊಬ್ಬರೇ ಅಂತ ಓಡಾಡಕ್ಕಂಥದ್ದು ಇವಾಗ ತುಂಬ ಭಯ ಪಡ್ಕೊಂತಾರಂತೆ.
ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಆದರೆ ಅವ್ರು ಹೇಳಿದ ರೀತಿ ನೋಡಿದ್ರೆ ಮಾತ್ರ ಸತ್ಯ ಅಂತ ನನಗೆ ಅನ್ನಿಸ್ತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನಿಮ್ಮ ಜೀವನದಲ್ಲೂ ಈ ಥರ ಏನಾದರೂ ಘಟನೆಗಳು ನಡೆದಿದ್ರೆ, ನೀವು ದೆವ್ವ ಭೂತ ಅಂತ ನೋಡಿದರೆ ಅದು ಹೇಗಿತ್ತು, ನಿಮ್ಮ ಅನುಭವ ಹೇಗಿತ್ತು, ನೀವು ಹೇಗೆ ನೋಡಿದ್ರಿ ಅಂತ ನಮಗೆ ತಿಳಿಸ್ಕೊಡಿ. ನಾನು ಅದನ್ನು ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.